ಅಹಮದಾಬಾದ್ ಏರ್ಪೋರ್ಟ್ನಲ್ಲಿ ಪ್ರಧಾನಿ ಮೋದಿ ಅವರು ಇಂದು ಮೀಟಿಂಗ್ ನಡೆಸ್ತಾ ಇದ್ದಾರೆ. ಏರ್ಪೋರ್ಟ್ ಅಥಾರಿಟಿ ಜೊತೆ ಪಿಎಂ ಮೋದಿ ಅವರು ಸಭೆ ನಡೆಸುತ್ತಿದ್ದಾರೆ. ವಿಮಾನ ದುರಂತದ ಬಗ್ಗೆ ಮಾಹಿತಿಯನ್ನ ಪಡೆಯುತ್ತಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ ಅವರು. ಮಂತ್ರಿಗಳು, ಅಧಿಕಾರಿಗಳ ಜೊತೆ ಚರ್ಚೆ ಮಾಡ್ತಿದ್ದಾರೆ ನಮೋ. ದುರಂತ ನಡೆದ ಸ್ಥಳದಲ್ಲಿ ಎಫ್ಎಸ್ಎಲ್ ಟೀಮ್ನಿಂದ ತೀವ್ರ ತನಿಖೆ ನಡೀತಾ ಇದೆ. ಇದರ ಜೊತೆಗೆ ಇಂಚಿಂಚು ಮಾಹಿತಿಯನ್ನ ಸಂಗ್ರಹ ಮಾಡ್ತಿದ್ದಾರೆ ಅಧಿಕಾರಿಗಳು. ಸೂಕ್ಷ್ಮವಾಗಿ ಪರಿಶೀಲನೆಗೆ ಮುಂದಾಗಿದೆ ಎಫ್ಎಸ್ಎಲ್ ಟೀಮ್. ಎಫ್ಎಸ್ಎಲ್ ಟೀಮ್ನಿಂದ ದುರಂತಕ್ಕೆ ಸಂಬಂಧಿಸಿದಂತಹ ಮಾಹಿತಿ ಸಂಗ್ರಹ ಆಗ್ತಿದೆ. ಈ ಒಂದು ಮಾಹಿತಿಯನ್ನ ಪಡೆಯುತ್ತಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ ಅವರು. ಇದರ ಜೊತೆಗೆ ಈ ಒಂದು ವಿಚಾರವಾಗಿ ಏರ್ಪೋರ್ಟ್ನ ಅಥಾರಿಟಿ ಟೀಮ್ ಏನಿರುತ್ತೆ ಆ ತಂಡ ಜೊತೆ ನರೇಂದ್ರ ಮೋದಿ ಅವರು ಸಭೆ ನಡೆಸ್ತಿದ್ದಾರೆ, ಚರ್ಚೆ ಮಾಡ್ತಿದ್ದಾರೆ. ಅಂದ್ರೆ ಈ ಒಂದು ಅಪಘಾತಕ್ಕೆ ಕಾರಣ ಏನಾಗಿರಬಹುದು, ಹೇಗೆ ಸಂಭವಿಸಿತ್ತು, ನೀವು ಯಾವ ರೀತಿ ಮುನ್ನೆಚ್ಚರಿಕೆ ಕ್ರಮಗಳನ್ನ ತೆಗೆದುಕೊಂಡಿದ್ರಿ, ಯಾಕೆ ಅಂತಂದ್ರೆ ಪೈಲಟ್ ಅಲರ್ಟ್ ಮಾಡಿದ್ರು, ಅದರ ಮುಂಚೆ ಏನಾಗಿತ್ತು, ಹೇಗಾಯ್ತು ಅಂತ ಹೇಳಿ ಚರ್ಚೆ ನಡೆಸ್ತಿದ್ದಾರೆ. ಜೊತೆಗೆ ಮಂತ್ರಿಗಳು, ಅಧಿಕಾರಿಗಳ ಜೊತೆ ಚರ್ಚೆಯನ್ನ ನಡೆಸ್ತಿದ್ದಾರೆ ನಮೋ. ದುರಂತ ನಡೆದ ಸ್ಥಳದಲ್ಲಿ ಎಫ್ಎಸ್ಎಲ್ ಟೀಮ್ನಿಂದ ತೀವ್ರ ತನಿಖೆ ನಡೀತಾ ಇದೆ. ಇಂಚಿಂಚು ಮಾಹಿತಿ ಸಂಗ್ರಹ ಮಾಡ್ತಿದ್ದೆ ಅಧಿಕಾರಿಗಳು. ಸೂಕ್ಷ್ಮವಾಗಿ ಪರಿಶೀಲನೆಗೆ ಮುಂದಾಗಿದೆ ಸದ್ಯಕ್ಕೆ ಎಫ್ಎಸ್ಎಲ್ ಟೀಮ್. ಎಫ್ಎಸ್ಎಲ್ ಟೀಮ್ನಿಂದ ದುರಂತ ಸಂಬಂಧಿಸಿದಂತಹ ಮಾಹಿತಿ ಸಂಗ್ರಹವನ್ನ ಮಾಡ್ತಿದ್ದಾರೆ. ಇನ್ನು ನಿನ್ನೆ ಮಧ್ಯಾಹ್ನ ಆಗಿದ್ದಂತಹ ಈ ಒಂದು ಘಟನೆ ಆದ ಬಳಿಕ ಪ್ರಧಾನಿ ನರೇಂದ್ರ ಮೋದಿ ಅವರು ನಿನ್ನೆ ಫೋನ್ ಮೂಲಕ ಒಂದಷ್ಟು ಮಾಹಿತಿಯನ್ನ ಪಡೆದಿದ್ರು, ಏನಾಯ್ತು ಹೇಗಾಯ್ತು ಅಂತ ಹೇಳಿ. ಅದಾದ ಬಳಿಕ ಇಂದು ಬೆಳಗ್ಗೆ ಆಸ್ಪತ್ರೆಗೂ ಕೂಡ ಭೇಟಿ ನೀಡಿ ಅಲ್ಲಿರುವಂತಹ ಗಾಯಾಳುಗಳ ಸಂಬಂಧಿಕರು, ಮೃತರ ಕುಟುಂಬರೇನಿದ್ರು ಅವರಿಗೆ ಸಂತಾಪವನ್ನ ಸೂಚಿಸಿದ್ರು. ಜೊತೆಗೆ ಒಬ್ರು ಏನು ಉಳ್ಕೊಂಡಿದ್ದಾರೆ ಈ ಒಂದು ಘಟನೆಯಲ್ಲಿ ರಮೇಶ್ ಎನ್ನುವರು, ಅವರ ಜೊತೆ ಮಾತುಕತೆ ನಡೆಸಿದ್ರು. ಅದರ ಜೊತೆಗೆ ಆಸ್ಪತ್ರೆಯಲ್ಲೂ ಕೂಡ ಚರ್ಚೆ ನಡೆಸಿದ್ರು, ವಿಚಾರಿಸ್ಕೊಂಡಿದ್ರು. ಇನ್ನು ಇದೀಗ ಏರ್ಪೋರ್ಟ್ನಲ್ಲಿ ಏರ್ಪೋರ್ಟ್ ಅಥಾರಿಟಿ ಟೀಮ್ ಏನಿರುತ್ತೆ ಅವರ ಜೊತೆ ಮಾತುಕತೆ ನಡೆಸ್ತಾ ಇದ್ದಾರೆ ಪ್ರಧಾನಿ ನರೇಂದ್ರ ಮೋದಿ ಅವರು.